ತಾಯಿ ಕರುಣಾಮಯಳೇ ರಕ್ಷಿಸು ಭುವನೇಶ್ವರಿ, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು. ತಾಯಿ ಕರುಣಾಮಯಳೇ ರಕ್ಷಿಸು ಭುವನೇಶ್ವರಿ, ತಾಯಿ ಕರುಣಾಮಯಳೇ ರಕ್ಷಿಸು ಭುವನೇಶ್ವರಿ, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು. ಧನಿಕರ ಮನದಲ್ಲಿ ಮಹದಾಸೆಗೆ, ನೆನೆಯದ ಮನದಲ್ಲಿ ನೆಲೆಸೋದೇಕೆ? ಧನಿಕರ ಮನದಲ್ಲಿ ಮಹದಾಸೆಗೆ, ನೆನೆಯದ ಮನದಲ್ಲಿ ನೆಲೆಸೋದೇಕೆ? ಎಲ್ಲೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರಿ, ಎಲ್ಲೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರಿ, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು. ಧನಿಕರ ಮನದಲ್ಲಿ ಮಹದಾಸೆಗೆ, ನೆನೆಯದ ಮನದಲ್ಲಿ ನೆಲೆಸೋದೇಕೆ?
ಧನಿಕರ ಮನದಲ್ಲಿ ಮಹದಾಸೇಕೆ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ಎಲ್ಲೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರಿ, ಎಲ್ಲೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರಿ. ದಾರಿಯೊಳಗವತರಿಸಿ ನೀ ಧರೆ ಉದ್ಧರಿಸು, ದಾರಿಯೊಳಗವತರಿಸಿ ನೀ ಧರೆ ಉದ್ಧರಿಸು, ದಾರಿಯೊಳಗವತರಿಸಿ, ದಾರಿಯೊಳಗವತರಿಸಿ, ದಾರಿಯೊಳಗವತರಿಸಿ ನೀ ಧರೆ ಉದ್ಧರಿಸು. ಇಂದು ಯುಗಾದಿ ಹಬ್ಬ. ಯುಗಾದಿ ಹಬ್ಬ ಅಂದ್ರೆ ಊರು ತುಂಬ ಎಲ್ಲ ಸಂಭ್ರಮ. ರೈತರಂತೂ ಭೂತಾಯಿ ಪೂಜೆ ಮಾಡಿ ಹೊಸ ಹೊಸ ಬಟ್ಟೆಯನ್ನು ಧರಿಸಿಕೊಂಡು ಸಂತೋಷವಾಗಿ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ಆದ್ರೆ ಹೊಟ್ಟೆ ತುಂಬ ಊಟ ಮಾಡಿ ಸುಖದ ಸುಪ್ಪತ್ತಿಗೆ ಮೇಲೆ ಮೆರೆಯಬೇಕಾದ ನನ್ನ ಮೈದುನ ಎಂದು ಕೂಲಿ ಕೆಲಸಕ್ಕಾಗಿ ಮತ್ತೊಬ್ಬರಲ್ಲಿ ಕೈ ಒಡ್ಡುವಂತಾಗಿದೆ. ಯಾಕೆ ದೇವ್ರಿ, ನನ್ನ ಮೈದುನ ಅಂಥ ತಪ್ಪು ಏನು ಮಾಡಿದ್ದಾನೆ ಅಂತ ಅವನಿಗೆ ಇಂಥ ಶಿಕ್ಷೆ ಕೊಡುತ್ತಿರುವೆ? ಇದಕ್ಕೆಲ್ಲ ನಾನೇ ಕಾರಣ, ಇದಕ್ಕೆಲ್ಲ ನಾನೇ ಕಾರಣ. ನನ್ನ ಮೈದುನ ಕೆಲಸ ಮಾಡಿ ದಣಿದು ಬಂದ್ರೆ ಅವನೇನಾದ್ರೂ ಊಟಕ್ಕೆ ಕುಳಿತುಕೊಂಡ್ರೆ ಕುಡಿಯೋದಕ್ಕೆ ಮನೆಯಲ್ಲಿ ಒಂದು ಹನಿ ನೀರು ಕೂಡ ಇಲ್ಲ. ಅದಕ್ಕೆ ಇಲ್ಲೇ ಹತ್ತಿರಿರೋ ಬಾವಿಗೆ ಹೋಗಿ ಒಂದು ಕೊಡ ನೀರನ್ನಾದ್ರೂ ತೆಗೆದುಕೊಂಡು ಬಂದ್ರೆ ಆಯ್ತು.
ಅತ್ತಿಗೆ ಎಲ್ಲಿಗೆ ಹೊರಟಿರಮ್ಮ?
ಮೈದುನ, ನೀನೇನಾದ್ರೂ ಊಟಕ್ಕೆ ಕುಳಿತುಕೊಂಡ್ರೆ ನಿನಗೆ ಕುಡಿಯೋದಕ್ಕೆ ಒಂದು ಹನಿ ನೀರು ಕೂಡ ಇಲ್ಲಪ್ಪ. ಅದಕ್ಕೆ ನಾನು ನಿನಗೆ ಕುಡಿಯೋದಕ್ಕೆ ನೀರು ತೆಗೆದುಕೊಂಡು ಬರ್ತೀನಿ.
ಬೇಡ ಅತ್ತಿಗೆ, ಆ ಕೊಡವನು ನನ್ನ ಕೈಲಿ ಕೊಡು, ನಾನೇ ಹೋಗಿ ತುಂಬಿಕೊಂಡು ಬರುವೆ.
ಅಯ್ಯೋ ಬೇಡಪ್ಪ, ನೀನು ಗದ್ದೆಯಲ್ಲಿ ಕೆಲಸ ಮಾಡಿ ಆಯಾಸಗೊಂಡು ಬಂದಿದ್ದೀಯ ಅಲ್ಲಪ್ಪ. ನಾನು ಮನೆಯಲ್ಲಿ ಇದ್ದುಕೊಂಡು ಒಂದು ಕೂಡ ನೀರು ಕೂಡ ತರುವುದು ಬೇಡವೇನಪ್ಪ?
ನೋಡು ಅತ್ತಿಗೆ, ನಿನ್ನ ಜೊತೆಗೆ ನಾನಿರುವಾಗ ನಿನಗೆ ಕಮ್ಮ ಈ ಕೆಲಸ.
ಹಾಗಂದ್ರೆ ಹೇಗಪ್ಪ? ಅಲ್ಲ, ನನ್ನ ಮಾತನ್ನು ಕೇಳೋದಿಲ್ಲ ನೀನು?
ಸರಿ ಅತ್ತಿಗೆ, ನಿನ್ನ ಮಾತು ಕೇಳದೆ ಬೇರೆ ಯಾರು ಮಾತು ಕೇಳಲಿ. ನೋಡಮ್ಮ, ಮಾನವರು ಈ ಪ್ರಪಂಚದಲ್ಲಿ ಎಂತ ಭಾಗ್ಯವನ್ನಾದರೂ ಪಡೆಯಬಹುದು. ಬೆಳ್ಳಿ ಬಂಗಾರ ಬಯಸಿದ್ರೆ ಸಿಗಬಹುದು, ಮನಸ್ಸು ಮಾಡಿದರೆ ಪಂಚಾಮೃತವನ್ನೇ ಕುಡಿಯಬಹುದು, ಸುಖ ಬೇಕೆಂದರೆ ಸುರಸುಂದರಿಯನ್ನೇ ಪಡೆಯಬಹುದು. ಆದರೆ ನಿನ್ನಂತ ಮುತ್ತಿನಂತ ಅತ್ತಿಗೆಯನ್ನು ಪಡೆಯಬೇಕಾದ್ರೆ ಪೂರ್ವ ಜನ್ಮದ ಪುಣ್ಯ ಬೇಕು.
ಹೆತ್ತ ತಾಯಿಗಿಂತ ನನ್ನ ಅತ್ತಿಗೆಮ್ಮ ನೀನಿರುವಾಗ ನಿನ್ನ ಮಾತು ಕೇಳದೆ ಬೇರೆ ಯಾರ ಮಾತು ಕೇಳಿ ಹೇಳಮ್ಮ?
ಅದು ನನಗೆ ಗೊತ್ತಪ್ಪ. ನಾನು ಎದುರಿಸಬೇಕಾದ ಪರೀಕ್ಷೆಯನ್ನು ನೀ ನನ್ನ ಜೊತೆಯಲ್ಲಿ ಬಂದಾಗ್ಲೇ ನಾನು ತಿಳಿದುಕೊಂಡಿದ್ದೇನೆ ನಿನ್ನ ಮನಸ್ಸು ಎಷ್ಟೊಂದು ವಿಶಾಲವಾಗಿದೆ ಅಂತ. ಮೈದುನ, ಒಂದ್ ನಿಮಿಷ ತಡಿಯಪ್ಪ, ಆದಷ್ಟು ಬೇಗ ನೀರು ತೆಗೆದುಕೊಂಡು ಬಂದ್ಬಿಡ್ತೀನಿ.
ಅತ್ತಿಗೆ ಅತ್ತಿಗೆ, ನೀನು ಬೇಗ ಹೋಗಿ ಬರಬೇಕು. ನೀನು ಬರುವವರೆಗೂ ನಾನು ಊಟ ಮಾಡುವುದಿಲ್ಲ.
ಸರಿ, ಹೇಗಾದ್ರೂ ಮಾಡಪ್ಪ, ಅಷ್ಟೇ ಮಾಡು, ನಾನು ಆದಷ್ಟು ಬೇಗ ಬಂದ್ಬಿಡ್ತೀನಿ.
ಮನಸ್ಸಿನಲ್ಲಿ ಎಷ್ಟೇ ತೊಂದರೆ ಇದ್ರೂ ಮುಖ ಮಾತ್ರ ಬಾಡಬಹುದು. ನಿಜವಾಗಿಯೂ ನಾನು ಪುಣ್ಯ ಮಾಡಿರುವೆ. ಏಕೆಂದರೆ ಇಂದಿನ ದಿನಗಳಲ್ಲಿ ಇಂಥ ಅತ್ತಿಗೆ ಸಿಗುವುದು ತುಂಬಾ ಕಷ್ಟ. ಈಗಲೂ ಕೂಡ ಒಬ್ಬೊಬ್ಬರು ಇರುತ್ತಾರೆ, ಅವರಿಗೆ ಮೈದುನ ಎಂದರೆ ಕಾಲಾಗಿನ ಕಸಂದಿ ನೋಡಿಕೊಳ್ಳುತ್ತಾರೆ. ಆದರೆ ನನ್ನ ಅತ್ತಿಗೆ ಮಾತ್ರ ದೇವತೆ ಇದ್ದಾಗೆ. ಇಂಥ ದೇವತೆಯನ್ನು ಪಾಪಿಗಳು ಅಗ್ನಿ ಪರೀಕ್ಷೆಗೆ ಗುರ ಮಾಡಿ ಬಿಟ್ಟಿದ್ದಾರಲ್ಲ. ದೇವರೇ, ಆದಷ್ಟು ಬೇಗ ನನ್ನ ಅತ್ತಿಗೆ ಬಂದಿರುವ ಈ ಅಗ್ನಿ ಪರೀಕ್ಷೆಯನ್ನು ಮುಕ್ತಳನಾಗಿ ಮಾಡು. ಹೌದು, ಇಂದು ಹೊಸ ವರ್ಷ ದಿನ. ನನ್ನ ಅತ್ತಿಗೆ ಊಟಕ್ಕೆ ಮಾಡಿರುವಳು ಏನು, ನಾನೇ ಒಳಗೆ ಹೋಗಿ ನೋಡಿಕೊಂಡು ಬರುವುದು ಒಳ್ಳೆಯದು. ವಾರೆ ವಾ, ಅಡಿಗೆ ಅಂದ್ರೆ ಹೀಗಿರಬೇಕು ನೋಡಿ. ಸ್ವಲ್ಪ ನೀವೊಂದು ಕಲ್ಕೋರಿ ಒಂದಿಟ್ಟು. ಅಲ್ಪ ಸ್ವಲ್ಪ ಇದ್ದರೊಳಗೆ ಎಷ್ಟೊಂದು ರುಚಿಯಾಗಿ ಮಾಡಿದ್ದಾಳೆ. ಹೌದು, ಇನ್ನೂ ನನ್ನ ಅತ್ತಿಗೆಮ್ಮ ಮನ್ ಇನ್ನೂ ಮನೆಗೆ ಬರಲಿಲ್ಲವಲ್ಲ. ಬಾವಿ ಅಂತೂ ದೂರವಿಲ್ಲ, ಇಷ್ಟೊತ್ತಕ್ಕೆ ಮಾಡಿರಬಹುದೇ? ಏನೇ ಆಗಲಿ ಕೊಡಾಜಾರಿ ಬಾವಿಯಲ್ಲಿ ಬಿದ್ದಿರಬಹುದೇ? ಏನೇ ಆಗಲಿ ನಾನೇ ಸ್ವಲ್ಪ ಮುಂದಕ್ಕೆ ಹೋಗಿ ಬರುವುದು ಒಳ್ಳೆಯದು. ಅತ್ತಿಗೆ, ಏಕಮ್ಮ ನಿನ್ನ ಹಣೆಯಲ್ಲಿ ರಕ್ತ ಹೇಳು ಅತ್ತಿಗೆ, ಇಷ್ಟೇಕೆ ಗಾಬರಿ ಆಗಿರುವೆ?
ಏನಿಲ್ಲಪ್ಪ, ನೀರು ತುಂಬಿಕೊಂಡು ಬರುವಾಗ ಸ್ವಲ್ಪ ಎಡವಿ ಬಿದ್ದ್ಬಿಟ್ಟೆ, ಅದಕ್ಕೆ ಗಾಯ ಆಗಿದೆ ಅಷ್ಟೇ.
ಅದಕ್ಕೆ ಅತ್ತಿಗೆ ಅತ್ತಿಗೆ ಅದಕ್ಕೆ ನಾನು ಹೇಳಿದ್ದೆ ನಾನು ಹೋಗಿ ನೀರು ತುಂಬಿಕೊಂಡು ಬರುವೆ ಎಂದು. ಆದ್ರೂ ನೀವು ನನ್ನ ಮಾತು ಕೇಳಲಿಲ್ಲ ಅತ್ತಿಗೆ, ನನ್ನ ಮಾತನ್ನು ಕೇಳಲಿಲ್ಲ.
ಅಲ್ಲಪ್ಪ ಮೈದುನ, ಈಗ ಅಂಥದ್ದೇನಾಗಿದೆ? ಸ್ವಲ್ಪ ಗಾಯ ಆಗಿದೆ ಅಷ್ಟೇ.
ನೋಡು ಅತ್ತಿಗೆ, ನಿನಗೆ ಸ್ವಲ್ಪ ನೋವಾದ್ರೂ ಅಷ್ಟೇ, ಬಹಳವಾದ್ರೂ ಅಷ್ಟೇ, ಗಾಯವಂತಾಗಿದೆ ತಾನೇ. ನೋಡು ಅತ್ತಿಗೆ, ನಿನಗೆ ಸ್ವಲ್ಪ ನೋವಾದರೂ ನನ್ನಿಂದ ತಡೆದುಕೊಳ್ಳಕ್ ಆಗುವುದಿಲ್ಲ, ತಡೆದುಕೊಳ್ಳಕ್ ಆಗುವುದಿಲ್ಲ ಅತ್ತಿಗೆ. ನೀನು ಮೊದಲು ಸುಖವಾಗಿರ್ಬೇಕು ಅತ್ತಿಗೆ, ನೀನು ಮೊದಲು ಸುಖವಾಗಿರ್ಬೇಕು.
ಹೋಗ್ಲಿ ಬಿಡಪ್ಪ, ತುಂಬಾ ಹೊತ್ತಾಯ್ತು, ಮೊದಲು ಊಟ ಮಾಡುವಂತೆ ಬಾ ನೀನು.
ಸರಿ ಅತ್ತಿಗೆ, ಎಂದು ನಿನ್ನ ಕೈಯಿಂದ ತುಟ್ಟಿ ತುತ್ತಿಟ್ಟ ತಿನ್ನಿಸಬೇಕು.
ಆಯ್ತಪ್ಪ, ಹಾಗೆ ಆಗ್ಲಿ. ಒಂದ್ ನಿಮಿಷ ಕುಳಿತುಕೋ, ಬಂದ್ಬಿಡ್ತೀನಿ.
ಮನಸ್ಸಿನಲ್ಲಿ ಎಷ್ಟೇ ತೊಂದರೆ ಇದ್ರು ಮುಖ ಮಾತ್ರ ಬಾಳದ ಹೂವು.
ಮೈದುನ, ಬಾರಪ್ಪ, ಕುಳಿತುಕೋ.
ನಿಲ್ಸಿ. ಮಿಸ್ ಮಂಗಳ ಅಂದ್ರೆ ನೀವೇನಾ?
ಹೌದು ಸರ್, ನಾನೇ.
Constable, arrester.
Yes sir.
ಸ್ವಲ್ಪ ತಡೆಯರಿ ಇನ್ಸ್ಪೆಕ್ಟರ್, ಯಾವ ಕಾರಣಕ್ಕಾಗಿ ನನ್ನ ಅತ್ತಿಗೆಯನ್ನು ಬಂಧಿಸಲು ಬಂದಿರುವಿರಿ?
ತ್ಯಾಗರಾಜನ ಕೊಲೆ ಮಾಡಿದ ಕಾರಣಕ್ಕಾಗಿ.
ಇದೇನು ಸಾಹೇಬ್ರೆ, ನಾನು ಕೊಲೆ ಮಾಡಿರ್ವಿನಿ?
ಇನ್ಸ್ಪೆಕ್ಟರ್, ಕನಸು ಮನಸ್ಸಿನಲ್ಲಿ ಕೊಲೆ ಅಂತ ಕಾಣದೆ ನನ್ನ ಅತ್ತಿಗೆ ಕೊಲೆ ಮಾಡಿದ್ರು. ಇದು ಸುಳ್ಳು ಇನ್ಸ್ಪೆಕ್ಟರ್. ಇದು ಈ ವಿಷಯ ನಿಮಗೆ ಯಾರು ತಪ್ಪಾಗಿ ತಿಳಿಸಿದ್ದಾರೆ.
ಇಲ್ಲ ಮಿಸ್ಟರ್ ರವಿ, ನಿಜವಾದ ಅಪರಾಧಿ ಯಾರಂತ ತಿಳ ತಿಳಿದಾಗಲೇ ನಾವು ಬಂಧಿಸ್ತೇವೆ ಹೊರತು ನಿರಪರಾಧಿಗಳನ್ನಲ್ಲ. ಬೇಕಾದ್ರೆ ನಿನ್ನ ಅತ್ತಿಗೆನ ಕೇಳು, ತ್ಯಾಗರಾಜನ ಕೊಲೆ ಮಾಡಿಲ್ವ ಅಂತ.
ಅತ್ತಿಗೆ, ಅತ್ತಿಗೆ, ಇವರು ಹೇಳುತ್ತಿರುವುದು ನಿಜವೇ ನಮ್ಮ? ಹೇಳು ಅತ್ತಿಗೆ, ಹೇಳು. ಮುಚ್ಚ ಮರೆ ಇಲ್ಲದೆ ಹೇಳು ಅತ್ತಿಗೆ, ನಾನು ಇದ್ದೇನೆ.
ಇಲ್ಲಪ್ಪ, ಆ ತ್ಯಾಗರಾಜನ ಕೊಲೆಗೂ ನನಗೂ ಯಾವುದೇ ರೀತಿ ಸಂಬಂಧವಿಲ್ಲ.
ಮಿಸ್ ಮಂಗಳಾದೇವ್ರಿ, ನಿಮಗೂ ಆ ಕೊಲೆಗೂ ಯಾವುದೇ ಸಂಬಂಧ ಇಲ್ಲದೆ ಹೋದ್ರಿ ನಮ್ಮನ್ನು ನಿಮ್ಮ ಹದೆ ನಮ್ಮನ್ನು ನೋಡಿದ ತಕ್ಷಣ ನಿಮ್ಮ ದೇಹದ ಮೇಲೆ ರಕ್ತದ ಕಲೆಗಳು ಏಕೆ ಇರ್ತಿದ್ವು? ಮೇಲಾಗಿ ನಮ್ಮನ್ನು ನೋಡಿದ ತಕ್ಷಣ ನಿಮ್ಮ ದೇಹದ ಮೇಲೆ ಬೆವರಿಕೆ ಬಂತು. ನೀವೇ ಹೇಳಿ.
ಇನ್ಸ್ಪೆಕ್ಟರ್, ನೀವು ತಪ್ಪಾಗಿ ತಿಳಿದುಕೊಂಡಿದ್ದೀರಿ. ನನ್ನ ಅತ್ತಿಗೆ ನೀರು ತರಲು ಹೋದಾಗ ಎಡೆ ಬಿದ್ದ ಗಾಯದಿಂದ ಆದ ರಕ್ತ ಅದು.
ಹೌದು ಸಾಹೇಬ್ರೆ, ನನ್ನ ಹಣೆ ಮೇಲೆ ಗಾಯದ ಕಲೆ ಇದೆ, ಬೇಕಿದ್ರೆ ನೀವೇ ನೋಡಿಕೊಳ್ಳಿ.
ಮಿಸ್ ಮಂಗಳಾದೇವರಿ, ನಿಮ್ಮ ದೇಹದ ಮೇಲೆ ಬಿದ್ದಿರೋದು ಗಾಯದ ರಕ್ತ ಅಥವಾ ಕೊಲೆಯ ರಕ್ತ ಅದು ನನಗಂತೂ ಗೊತ್ತಿಲ್ಲ. ಆದರೆ ಈ ಅಪವಾದ ನಿಮ್ಮ ಮೇಲೆ ಬಂದಿರೋದ್ರಿಂದ ನಿಮ್ಮನ್ನ ಅರೆಸ್ಟ್ ಮಾಡಿದ ಬೇರೆ ದಾರಿನೇ ಇಲ್ಲ. ಏಕಂದ್ರೆ ಇದು ಮೇಲಿನ ಅಧಿಕಾರಿಗಳು ಬಂದ order. Constable, arrest.
Yes sir.
Inspector, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುವೆ, ದಯವಿಟ್ಟು ನನ್ನ ಅತ್ತಿಗೆ ಕೈಗೇನು ಬೇಡಿಯನ್ನು ತೊಡಿಸಬೇಡಿ. ಬೇಕಾದ್ರೆ ನನ್ನ
ಬಿಡಪ್ಪ, ಕೊಲೆ ಅಪವಾದ ಬಂದಿರೋದು ನನ್ನ ಮೇಲೆ ಅಂದ್ಮೇಲೆ ನಿನಗೆ ಯಾಕಪ್ಪ ಈ ಶಿಕ್ಷೆ?
ಹೌದು ಮಿಸ್ಟರ್ ರವಿ, ಈಗ ಅಪರಾಧಿ ನಿಮ್ಮ ಅತ್ತಿಗೆ. ನಿನ್ನ ಅತ್ತಿಗೆಯನ್ನು ಬಂಧಿಸುವ ಅಧಿಕಾರ ಮಾತ್ರ ನನಗಿದೆ. ಕಾನ್ಸ್ಟೇಬಲ್, ಕರ್ಕೊಂಡು ಬನ್ನಿ ಇವಳನ್ನು.
ಅತ್ತಿಗೆ,
Yes sir.
ಅತ್ತಿಗೆ, ನಿನ್ನ ಬಾಳಿನಲ್ಲಿ ಆ ವಿಧಿಯು ಯಾವ ರೀತಿಯಾಗಿ ಕಾಡಬೇಕೆಂದಿದ್ದಾನೆ ಏನು? ಈಗಾಗಲೇ ನೀನು ಯಾವ ತಪ್ಪು ಮಾಡದೆ ಮತಿಗೆಟ್ಟವಳಿಂದ ಮನೆಯಿಂದ ಹೊರ ಬಂದಿರುವೆ. ಇನ್ನು ಮೇಲೆ ಎಲ್ಲಾದ್ರೂ ಹೋಗಿ ಇರುನೆಂದರೆ ಆ ತ್ಯಾಗರಾಜನ ಕೊಲೆಯನ್ನು ನಿನ್ನ ಮೇಲೆ ಹೊರಿಸಿದರು. ಇನ್ನು ಮುಂದೆ ನಮಗೇನು ಕಾದಿದೆಯೋ ಅತ್ತಿಗೆ, ನಮಗೇನು ಕಾದಿದೆಯೋ?
ಅಳಬೇಡ ಮೈದುನ, ಈ ವಿಧಿ ಕೈವಾಡ ಎಲ್ಲಿವರೆಗೂ ಇದೆಯೋ ಅಲ್ಲಿವರೆಗೂ ನಮಗೆ ಕಣ್ಣೀರಿನ ದಾರಿ ತಪ್ಪಿದ್ದಲ್ಲ. ಆದ್ರೆ ಒಂದು ಮಾತು ಮಾತ್ರ ಸತ್ಯವಪ್ಪ, ಇವತ್ತಲ್ದ ನಾಳೆ ಆದ್ರೂ ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತದೆ. ಶನಿ ಪ್ರಭಾವಕ್ಕೆ ಒಳಗಾದ ಆ ಸತ್ಯ ಹರಿಶ್ಚಂದ್ರ ಸತ್ಯಕ್ಕಾಗಿ ಸುಡುಗಾಡು ಕಾಯಲಿಲ್ಲವೇ? ಕೊನೆಗೆ ಅವನಿಗೆ ಕೂಡ ಜಯ ಸಿಗ್ಲಿಲ್ಲವೇ? ನಾವೆಲ್ಲರೂ ಫಕೀರಿಯರು ಗುಲಾಮರಾಗಿ ಬಿತ್ತುಕೊಂಡಾಗ ಹಗಲು ರಾತ್ರಿ ಇಲ್ಲದೆ ಊಟ ನಿದ್ರೆ ಇಲ್ಲದೆ ಜೈಲು ಶಿಕ್ಷೆ ಅನುಭವಿಸಿದ ಆ ಮಹಾತ್ಮ ಗಾಂಧೀಜಿ ಅವರಿಗೆ ಜಯ ಸಿಗ್ಲಿಲ್ಲವೇ? ಹಾಗೆ ಇವತ್ತಲ್ಲ ನಾಳೆ ಆದ್ರೂ ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತದೆ. ಐದನ, ನೀನು ಕೆಲಸ ಮಾಡಿ ಆಯಾಸಗೊಂಡು ಬಂದಿದ್ದೀಯ, ಬೆಳಗ್ಗೆಯಿಂದ ಒಂದು ತುತ್ತು ಅನ್ನ ಕೂಡ ತಿಂದಿಲ್ಲ. ಅದಕ್ಕೆ ಹೋಗಪ್ಪ, ಮೊದಲು ನೀನು ಹೊಟ್ಟೆ ತುಂಬಾ ಊಟ ಮಾಡೋ ಹೋಗು.
ಅತ್ತಿಗೆ, ಯಾವಾಗ ನಿನ್ನ ಪೊಲೀಸರು ಬಂದು ಅರೆಸ್ಟ್ ಮಾಡ್ತೇವೆ ಅಂದಾಗಲೇ ಕೋಪ ದುಃಖದಿಂದ ನನ್ನ ಹೊಟ್ಟೆ ತುಂಬಿ ಹೋಯ್ತು ಅತ್ತಿಗೆ. ನೀನೇ ಹೇಳು, ನಾನು ಯಾವ ಇಲ್ಲ ಅತ್ತಿಗೆ. ಈ ನಿನ್ನ ಕಣ್ಣೀರನ್ನು ನೋಡಿ ನಾನು ಹೇಗೆ ಊಟ ಮಾಡಲಿ ಅತ್ತಿಗೆ? ಈ ನಿನ್ನ ಕೈಗೆ ತೊಡಿಸಿರುವ ಬಳೆಯನ್ನು ನೋಡಿ ನಾನು ಹೇಗೆ ಊಟ ಮಾಡಲತ್ತಿಗೆ? ಇಲ್ಲ, ಈ ನಿನ್ನ ಕಣ್ಣೀರನ್ನು ನೋಡಿ ನಾನು ಹೇಗೆ ಊಟ ಮಾಡಲತ್ತಿಗೆ? ನೀನೇ ಹೇಳು ಅತ್ತಿಗೆ, ನೀನೇ ಹೇಳು.
ಯಾಕಪ್ಪ ಮೈದುನ, ಯಾಕೆ ಹೀಗೆಲ್ಲ ಮಾತಾಡ್ತಿರ್ವೆ? ಹೀಗೆಲ್ಲ ಮಾತನಾಡಿ ನನ್ನ ಮನಸ್ಸನ್ನು ನೋಯಿಸಬೇಡ. ನೀನಾಡು ಈ ಮಾತಿನಿಂದ ನನಗೆ ಸಂತೋಷವಾಗುತ್ತೆ ಅಂತ ತಿಳಿದುಕೊಂಡಿದ್ದೇನಪ್ಪ. ಮೈದುನ, ಒಂದು ವೇಳೆ ನ್ಯಾಯಾಲಯ ಏನಾದ್ರೂ ನನಗೆ ನನಗೆ ಮರಣ ದಂಡನೆ ಶಿಕ್ಷೆ ವಿಧಿಸಿದ್ರೆ ನೀನೇನಪ್ಪ ಮಾಡ್ತೀಯ?
ಅತ್ತಿಗೆ, ಅತ್ತಿಗೆ, ನಿನಗೆ ಆ ನ್ಯಾಯಾಲಯವು ಮರಣದಂಡ ಶಿಕ್ಷೆ ನೀಡುವುದೇ? ಅದು ಆ ಮರ ಆ ನ್ಯಾಯಾಲಯವು ನಿನಗೆ ಆ ಮರಣದಂಡ ಶಿಕ್ಷೆಯನ್ನು ಹೇಗೆ ನೀಡುವುದೇ ನಾನು ನೋಡ್ತೇನೆ. ಒಂದು ವೇಳೆ ಒಂದು ವೇಳೆ ಆ ತರದ ಶಿಕ್ಷೆಯನ್ನು ನೀಡಿದರೆ ಅದೇ ನ್ಯಾಯಾಲಯಕ್ಕೆ ನನ್ನ ಜೀವನವನ್ನೇ ಬಲಿದಾನ ಮಾಡುವೆ.
ಮೈದುನ, ಹೀಗೆಲ್ಲ ಮಾತನಾಡಬಾರ್ದಪ್ಪ. ಹೀಗೆಲ್ಲ ಮಾತನಾಡುವುದು ಬುದ್ಧಿವಂತರ ಲಕ್ಷಣವಲ್ಲಪ್ಪ, ದಡ್ಡರ ಲಕ್ಷಣ ಎನ್ನುತ್ತಾರೆ.
ಅತ್ತಿಗೆ.
ಮೇಡಮ್ ಬನ್ನಿ ಹೋಗೋಣ.
ಆಯ್ತು, ನಾನಂತೂ ಹೋಗ್ತಾ ಇದ್ದೀನಿ. ಇನ್ ಮುಂದೆ ನೀನೇ ಹೇಗೆ ಜೀವನ ಸಾಗಿಸ್ತೀಯೋ, ಹೇಗೆ ಬದುಕ್ತೀಯೋ ಅದು ನಿನಗೆ ಮಾತ್ರ ಬಿಟ್ಟುಕೊಟ್ಟಿದ್ದು. ಆದ್ರೆ ರಾಜು ಬಂದ್ಮೇಲೆ ಈ ವಿಷಯವನ್ನು ಅವನಿಗೆ ತಿಳಿಸಬೇಡ. ಐದನ, ನಾನಿನ್ನು ಹೋಗಿ ಬರ್ತೀನಪ್ಪ.
ಅತ್ತಿಗೆ, ಅತ್ತಿಗೆ,
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ? ಎಲ್ಲಿದೆಯೋ ನ್ಯಾಯ? ಬಡವರ ನ್ಯಾಯ ಕೇಳುವುದೇ
ಅತ್ತಿಗೆ,
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ?
ಅತ್ತಿಗೆ,
ಎಲ್ಲಿದೆಯೋ ನ್ಯಾಯ? ಬಡವರ ನ್ಯಾಯ ಕೇಳುವುದೇ ನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ
ಅತ್ತಿಗೆ.
ಊರ ಜನರೆಲ್ಲರನ್ನು ಕೇಳಿದರು ನಮ್ಮ ಮಾವನವರ ಸುಳಿವೇ ಸಿಗ್ತಾ ಇಲ್ಲ. ಯಾರನ್ನಾದರೂ ಕೇಳಿದರು ಗೊತ್ತೇ ಇಲ್ಲ ಎಂದು ಹೇಳಿ ಬಿಡುತ್ತಾರೆ. ಇನ್ನು ಈ ಊರಲ್ಲಿ ಇರುವರೆಂದು ಊರೆಲ್ಲ ಅಲೆದೆ ಎಲ್ಲಿಗೆ ಹೋಗಿರಬಹುದು ಅಂದು ಮನೆಯಲ್ಲಿ ಜಗಳ ನಡೆದಾಗ ಏನಾದರೂ ಹೆಚ್ಚು ಕಡಿಮೆ ಆಯ್ತೋ ಏನು? ಹೇಗಾದರೂ ಮಾಡಿ ಅವರನ್ನು ಪತ್ತೆ ಹಚ್ಚಿ ನನಗೆ ಬಂದಿರುವ ಈ ಶಿಕ್ಷಕ ವೃತ್ತಿಯನ್ನು ನನ್ನ ತಂಗಿಗೆ ತಿಳಿಸಿ, ಒಂದು ವೇಳೆ ಒಂದು ವೇಳೆ ನನ್ನ ತಂಗಿ ಯಾವುದಾದರೂ ತೊಂದರೆಯಲ್ಲಿ ಸಿಲುಕಿದ್ದರೆ ಆ ತೊಂದರೆಯಿಂದ ಬಿಡುಗಡೆ ಮಾಡಿಸಲೇಬೇಕು. ಅವನು ರವಿ ಅಲ್ಲವೇ? ಅವನೇಕೆ ಇವರಲ್ಲಿ? ಅವನನ್ನು ನೋಡಿದರೆ ಒಬ್ಬ ಹಳೆಯವನಂತೆ ಕಾಣುತ್ತಿದ್ದಾನಲ್ಲ.
ಯಾರು ರಾಜೇಶ?
ಹೌದು, ನಾನೇ ರವಿ. ನೀವೇಕೆ ಇವರಲ್ಲಿ? ಹೌದು, ಮುಖವಂತರ ಮಾಡಿರಲ್ಲ ಏಕೆ ರವಿ? ಮನೆಯಲ್ಲಿ ಯಾರು ಇಲ್ಲವಲ್ಲ?
ನೋಡು ರಾಜೇಶ, ಮನೆಯ ವಿಷಯ ಆಮೇಲೆ ಮಾತಾಡೋಣ. ಈಗ ನೀನು ನನಗೊಂದು ಸಹಾಯ ಮಾಡಬೇಕು.
ರವಿ, ನನ್ನಿಂದ ನಿನಗೆ ಸಹಾಯವೇ? ಅದೇನು ಬೇಗ ಹೇಳು.
ನೋಡು ರಾಜೇಶ, ಇನ್ನು ಸ್ವಲ್ಪ ಹೊತ್ತು ಇಲ್ಲೇ ಇದ್ದರೆ ಕೋರ್ಟಿನ ತೀರ್ಮಾನ ಆಗುತ್ತದೇನು, ಅದಕ್ಕೆ ಬೇಗ ಹೋಗೋಣ ಬಾ.
ರವಿ, ಯಾರಿಗೆ ತೀರ್ಮಾನ ಆಗುವುದು?
ಅತ್ತಿಗೆಗೆ.
ರವಿ, ಏನು ಹೇಳುತ್ತಿರುವೆ?
ರಾಜೇಶ, ತ್ಯಾಗರಾಜನ್ನು ಅತ್ತಿಗೆ ಕೊಲೆ ಮಾಡಿವರೆಂದು ಪೊಲೀಸರು ಅನುಮಾನಿಸಿ ಬಂಧಿಸಿಕೊಂಡು ಇಂದು ಕೋರ್ಟಿನ ಕಟಕಟೆಯಲ್ಲಿ ಹೋಗಿ ನಿಲ್ಲಿಸುತ್ತಿದ್ದಾರೆ. ಅದಕ್ಕೆ ಹೇಗಾದ್ರೂ ಮಾಡಿ ಅತ್ತಿಗೆಯನ್ನು ಉಳಿಸಬೇಕು.
ರವಿ,
ಬೇಗ ಬಾ ರಾಜೇಶ.
ರವಿ, ನಡೆ ಹಾಗಾದರೆ ಬೇಗ ಹೋಗಿ ನ್ಯಾಯಾಲಯದಲ್ಲಿ ಸತ್ಯಾಂಶವನ್ನು ಕಂಡುಹಿಡಿಯಲು ಸಮಯ ಕೇಳೋಣ. ಇಲ್ಲಾಂದರೆ ಮಂಗಳಾಗೆ ಶಿಕ್ಷೆಯಾಗೋದರಲ್ಲಿ ಸಂದೇಹವೇ ಇಲ್ಲ.